ನೀವು ದೆಹಲಿಗೆ ಹೋಗ್ತಿದ್ದೀರಾ, ಬಟ್ ಬಿಜೆಪಿನವರು ಇಲ್ಲೇ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬರ ಪರಿಹಾರ ಕೊಟ್ಟಿಲ್ಲ, ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಬೇರೆ ಬೇರೆ ಕಾರಣ ಗ್ಯಾರಂಟಿ
ಅವರು ಅಂಕಿಅಂಶ ರಿಲೀಸ್ ಮಾಡಿ ಅಂತ ಹೇಳ್ತಿದ್ದಾರೆ ಸರ್. ಅಂಕಿಅಂಶ ರಿಲೀಸ್ ಮಾಡಿ.
ಅವರಿಗೆ ಯಾವ ನೈತಿಕತೆ ಇದೆಯೋ ಗೊತ್ತಿಲ್ಲಪ್ಪ.
ಕೂಡ ಇದಾಗ್ತಾ ಇಲ್ಲ ಅಂತ.
ಬರ ಪರಿಹಾರ ಕೊಟ್ಟಿಲ್ಲ ಅಂದರೆ ಅವರೇ ಕೊಟ್ಟಿಲ್ಲಲ್ಲ, ಅವರೇ ಕೊಟ್ಟಿಲ್ಲ, ಕೇಂದ್ರ ಸರ್ಕಾರನೇ ಕೊಟ್ಟಿಲ್ಲಲ್ಲ. ನಾವು ಕೊಡೋದನ್ನು ಈಗಾಗಲೇ ರೈತರಿಗೆ 2000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದು, ಈಗ 650 ಕೋಟಿ ನಾವು ರಿಲೀಸ್ ಮಾಡಿ ಪ್ರತಿಯೊಂದು ರೈತರಿಗೆ ಅವ್ರ ಅಕೌಂಟಿಗೆ ಹಣ ಟ್ರಾನ್ಸ್ಫರ್ ಮಾಡಿದ್ದೀವಿ. ಬರಗಾಲಕ್ಕೆ ಪ್ರತಿಯೊಂದು ಜಿಲ್ಲಾಧಿಕಾರಿಗಳ ಹತ್ರ ಹಣ ಕೊಟ್ಟಿದ್ದೀವಿ. 545 ಕೋಟಿ ರೂಪಾಯಿ ಜಿಲ್ಲಾಧಿಕಾರಿಗಳ ಹತ್ರ ಈಗ ಹಣ ಕೊಟ್ಟಿದ್ದೀವಿ. ಇಮಿಡಿಯೇಟಾಗಿ ನಾವು ಕೇಂದ್ರಕ್ಕೆ ಕಾಯೋಕ್ಕಾಗೋದಿಲ್ಲಪ್ಪ, ಇಮಿಡಿಯೇಟಾಗಿ ಏನೇನು ಕಷ್ಟ ಇದೆ ಜನಗಳಿಗೆ ಅದಕ್ಕೆ ಉಪಯೋಗ ಮಾಡಿ ಅಂತೇಳಿ ಕುಡಿಯೋ ನೀರಿಗಿರ್ಬೋದು, ಕಾಮಗಾರಿಗಳಿಗಿರ್ಬೋದು, ಅದಕ್ಕೆ ಹಣ ಕೊಟ್ಟಿದ್ದೇವೆ. ಇದೆಲ್ಲ ನಾವು ರಾಜ್ಯ ಸರ್ಕಾರ ಎಷ್ಟು ಮಾಡ್ಬೋದೋ ಅದನ್ನೆಲ್ಲ ಮಾಡ್ತಾಯಿದ್ದೀವಿ. ಆದರೆ ಕೇಂದ್ರ ಸರ್ಕಾರದಲ್ಲಿ ಕೊಡಲಿಲ್ಲ ಅಂತ ಹೇಳಿದಾಗ ಈ ಫೆಡ್ರಲ್ ಸಿಸ್ಟಮ್ನಲ್ಲಿ ಏನಾಗ್ತಾ ಇದೆ ಅನ್ನೋದು ಪ್ರಶ್ನೆ. ಅದಕ್ಕೆ ಇವರು ಇಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂದರೆ ಏನು ನೈತಿಕತೆ ಇದೆಯೋ ಗೊತ್ತಿಲ್ಲ ನನಗೆ.
ವಿಪಕ್ಷ ನಾಯಕ ಅಶೋಕ್ ಹೇಳ್ತಿದ್ರೆ, ನಾನು ಕಂದಾಯ ಸಚಿವ ಆಗಿದ್ದೆ, ಮೊದಲು ನಾವು ಬಿಡ್ತಿದ್ದೋ, ಆಮೇಲೆ ಕೇಂದ್ರ ಸರ್ಕಾರದ ಹಣವನ್ನು ನಾವು ಇದು ಮಾಡ್ತಿದ್ದೋ ಅಂತ.
ಹೌದು, ಈಗ ನಾವು ಬಿಟ್ಟಿದ್ದೇವಲ್ಲ, ಈಗ ನಾವು ಬಿಟ್ಟಿದ್ದೀವಲ್ಲ, ನಾವೇನು ಬಿಡದೇ ಇಲ್ವಲ್ಲ, ನಾವು ಬಿಟ್ಟಿದ್ದೇವೆ.
ಓಕೆ.
ಅದನ್ನು ಈಗ ಕೊಡಲಿ ಅವರು. ಅದಕ್ಕಾದರೂ ಅವರು ಅವರ 27 ಜನ ಶಾಸಕರೇನಿದ್ದಾರೆ, ಅವು MPಗಳು, ಅವರು ಕೊಡಲಿ ಅಲ್ಲ. ಹೋಗಿ ಅಲ್ಲಿ ಪ್ರಧಾನಮಂತ್ರಿ ಹತ್ರ, ಗೃಹ ಸಚಿವರ ಹತ್ರ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾಯಿದೆ ಕೊಡಿ, ಲೆಜಿಟಿಮೇಟಾಗಿ ಕೊಡಿ, ನಮ್ಗೆ ಸ್ಪೆಷಲಾಗಿ ಕೊಡೋದು ಬೇಡ. ನೀವು ಕೊಡೋದಿಲ್ಲ ಅಂತ ಗೊತ್ತು ನಮಗೆ, ಆದರೆ ನೀವು ಸ್ಪೆಷಲಾಗಿ ಏನು ಕೇಳ್ತಾ ಇಲ್ವಲ್ಲ, ನಾವು ನಮಗೆ ಕೊಡಬೇಕಾದ ಹಣ ಕೊಡಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ.
ಅವ್ರು ಹೇಳ್ತಾ ಇರೋದು ರಾಜ್ಯ ಸರ್ಕಾರ ದಿವಾಳಿ ಆಗಿದೆ, ಅದಕ್ಕೆ ಬಿಡುಗಡೆ ಮಾಡಕ್ಕೆ ಹಣ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ.
ಅಲ್ಲ, ಬಿಡುಗಡೆ ಆಗಿದೆಯಲ್ರಿ, ದಿವಾಳಿ ಆಗಿದ್ದರೆ ಬಿಡುಗಡೆ ಆಗ್ತದಾ? ಈಗ ನಾವು 2000 ರೂಪಾಯಿ ರೈತರಿಗೆ ಕೊಟ್ಟಿದ್ದೀವಿ, ಬಿಡುಗಡೆ ಆಗಿದೆ, ಅವ್ರ ಅಕೌಂಟ್ಗೆ ಹೋಗಿದೆ, it is a fact. ಆಮೇಲೆ ನಾವು GCಗಳಿಗೆ ಹಣ ಕೊಟ್ಟಿದ್ದೀವಿ, it is a fact. ಅದನ್ನು ಯಾವುದು ಹೈಡ್ ಮಾಡೋವಂಥದ್ದು ಏನಿಲ್ವಲ್ಲ. ಜಿಲ್ಲಾಧಿಕಾರಿಗಳ ಹತ್ರ ನಾವು ಅವರ PD ಅಕೌಂಟಲ್ಲಿ ಹಣ ಇಟ್ಟಿದ್ದೇವೆ, it's a fact. Release ಮಾಡಿರೋದು is a fact, it's all in black and white. ಇದನ್ನು ಇನ್ನೂ ಮಾಡಿಲ್ಲ ಅಥವಾ ದಿವಾಳಿ ಎದ್ದೋಗಿದೆ ಅಂತ ಹೇಳಿ ರಾಜಕೀಯ ಕಾರಣಕ್ಕೆ ಹೇಳಿಕೆಗಳು ಕೊಟ್ಟರೆ ಅದಕ್ಕೆ ಏನು ಅರ್ಥ ಇರೋಲ್ಲ.
ಸರಿ ಸರ್.